Humanity is the best religion to mankind.
Moodbidri taluk Nellikaru ಗ್ರಾಮದ ಮಾಧವ ನಳಿನಿ ದಂಪತಿಯ ಕುಟುಂಬವಿದು. ಇಲ್ಲಿರುವ ತಾಯಿ ಮಗ ಇಬ್ಬರು ಅನಾರೋಗ್ಯದಿಂದಾಗಿ ಅಂಗಾಂಗ ಸ್ವಾಧೀನ ಕಳೆದುಕೊಂಡಿದ್ದಾರೆ. ಈ ಇಬ್ಬರು ಈಗ ಮೂಕರಾಗಿದ್ದು ಮಾತನಾಡಲು ಅವರಿಗೆ ಅಸಾಧ್ಯವಾಗಿದೆ. ತನ್ನ ವೈಯಕ್ತಿಕ ಕೆಲಸಗಳನ್ನು ಈ ತಾಯಿ ಮಾಡುವ ಪರಿಸ್ಥಿತಿಯಲ್ಲಿಲ್ಲ. ಸ್ವತಃ ತಾನು ಅಸಹಾಯಕನಾದರೂ ಮಗನ ತಾಯಿ ಮೇಲಿರುವ ಪ್ರೀತಿ ಈ ಒಂದು ದೃಶ್ಯದಲ್ಲಿ ನಾವು ಕಾಣಬಹುದಾಗಿದೆ. ಈತ ವಿದ್ಯಾವಂತನೇ, ITI course ಮುಗಿಸಿ ಹಲವು ಕನಸುಗಳನ್ನು ಇಟ್ಟುಕೊಂಡು ಕೆಲಸಕ್ಕೆ ಸೇರಲು ಪ್ರಯತ್ನಿಸುತ್ತಿದ್ದಾಗ ಅನಾರೋಗ್ಯದಿಂದ ಬಳಲಿ ಸರಿಯಾದ ಸಮಯಕ್ಕೆ ಮತ್ತು ಸೂಕ್ತ ಚಿಕಿತ್ಸೆ ಸಿಗದ ಕಾರಣ ಈತನ ಪರಿಸ್ಥಿತಿ ಈಗ ಹೀಗಾಗಿದೆ. ಕೂಲಿ ಕೆಲಸ ಮಾಡಿಕೊಂಡಿದ್ದ ತಾಯಿ ಈಗ ಸಂಪೂರ್ಣ ಮೌನಕ್ಕೆ ಶರಣಾಗಿದ್ದಾರೆ. ಅವರ ಅಸಹಾಯಕತೆ ಅವರ ಕಣ್ಣಲ್ಲಿ ಕಾಣಸಿಗುತ್ತೆ. ಈ ಒಂದು ಗುಡಿಸಲು ಮಾದರಿ ಮನೆಯಲ್ಲಿ ಈ ಕುಟುಂಬದ ವಾಸ. ಈ ಸೆಕೆಗಾಲದಲ್ಲಿ ಸಿಮೆಂಟ್ ಸೀಟಿನ ಈ ದುರ್ಬಲ ಮನೆಯಲ್ಲಿ ನರಕಯಾತನೆ ಇವರು ಅನುಭವಿಸುತ್ತಿದ್ದಾರೆ. ಮನೆಯ ಮುಂಭಾಗದಲ್ಲಿದೆ ಈ ಕುಟುಂಬದ ಕಿಚನ್. ಸರ್ಕಾರಿ ಸೌಲಭ್ಯಗಳಿಂದಲೂ ಈ ಕುಟುಂಬ ವಂಚಿತವಾಗಿದೆ. ಮೊದಲು ರೇಷನ್ ಕಾರ್ಡ್ ಇತ್ತು, ತಾಂತ್ರಿಕ ಸಮಸ್ಯೆಗಳಿಂದ ಅದು ಈಗ ರದ್ದಾಗಿದೆ ಎಂಬ ಮಾಹಿತಿ ಅವರು ನೀಡಿದ್ದಾರೆ. ಮನೋರಂಜನೆಗಾಗಿ ಒಂದು ಟಿವಿ ಬಿಟ್ಟರೆ ಯಾವುದೇ ಆಧುನಿಕ ಸೌಲಭ್ಯಗಳು ಈ ಮನೆಯಲ್ಲಿಲ್ಲ. ಈ ಕುಟುಂಬದಲ್ಲಿ ಒಟ್ಟು 4 ಮಂದಿ ಸದಸ್ಯರಿದ್ದಾರೆ. ಪ್ರಸ್ತುತ ತಂದೆಯ ಕೂಲಿ ಕೆಲಸದ ಉಳಿತಾಯವೇ ಇವರಿಗೆ ಆದಾಯ ಮೂಲ. ಮಗಳು ಮನೆ ಪರಿಸ್ಥಿತಿಯಿಂದ ವಿದ್ಯಾಭ್ಯಾಸ ಮೊಟಕುಗೊಳಿಸಿ ಚಿಕ್ಕ ಕೆಲಸಕ್ಕೆ ಸೇರಿಕೊಂಡಿದ್ದಳು. ಆದರೆ ತಾಯಿ ಮತ್ತು ತಮ್ಮನ ಆರೈಕೆಯ ಜವಾಬ್ದಾರಿ ಹೊತ್ತು ಆಕೆ ಈಗ ಮನೆಯಲ್ಲೇ ಇದ್ದು ಅವರ ಚಾಕ್ರಿ ಮಾಡುತ್ತಿದ್ದಾಳೆ. 5 ಸೆನ್ಸ್ ಜಾಗದಲ್ಲಿ ಮನುಷ್ಯರು ಜೀವಿಸಲು ಯೋಗ್ಯವಲ್ಲದ ಈ ಮನೆಯಲ್ಲಿ ಬಡತನ ಮತ್ತು ಅನಾರೋಗ್ಯದಿಂದ ಅಸಹಾಯಕ ಪರಿಸ್ಥಿತಿಯಲ್ಲಿ ಬಳಲುವ ಈ ಕುಟುಂಬಕ್ಕೆ ಸಮಾಜದ ಸಹಾಯಹಸ್ತ ಬೇಕಾಗಿದೆ. ಸ್ಥಳೀಯ ಭ್ರಮರಿ ಸಂಜೀವಿನಿ ಒಕ್ಕೂಟ ಮುಖಾಂತರ ಈ ಕುಟುಂಬದ ಮನವಿ humanity ಸಂಸ್ಥೆಗೆ ಬಂದಿತ್ತು. ಯಾರಾದರೂ ಈ ಕುಟುಂಬಗೋಸ್ಕರ ಕನಿಷ್ಠ ರೂಪಾಯಿ 2,000 ದೇಣಿಗೆ humanity ಸಂಸ್ಥೆಗೆ ನೀಡಿದ್ದಲ್ಲಿ humanity ಸಂಸ್ಥೆ ಹೆಚ್ಚುವರಿ ರೂಪಾಯಿ 2,000 ಈ ಕುಟುಂಬಕ್ಕೆ ಹಸ್ತಾಂತರಿಸಲಿದೆ. ನಮ್ಮ ಟಾರ್ಗೆಟ್ ಗರಿಷ್ಠ ರೂಪಾಯಿ 1 ಲಕ್ಷ. ಹೆಚ್ಚಿನ ಮಾಹಿತಿಗಾಗಿ ತಾವು ನಮ್ಮನ್ನು ವಾಟ್ಸಪ್ ಮುಖಾಂತರ ಸಂಪರ್ಕಿಸಬಹುದಾಗಿದೆ. ನಮ್ಮ ವಾಟ್ಸಪ್ ಸಂಖ್ಯೆ 9480201111.